ಯಾಕೆ ಆಗೋದಿಲ್ಲ ಇದು? ಸೊ 1 ವರ್ಷ 2 ತಿಂಗಳಾಗಿದೆ ಅಂತ ಅವ್ರು ಹೇಳ್ತಾರೆ. ಎಷ್ಟಾಯ್ತು ರೀ?
ಸರ್, 1 ವರ್ಷ 2 ತಿಂಗಳು.
1 ವರ್ಷ 2 ತಿಂಗಳು ಸುತ್ತಬೇಕಾ? ಏನು ಆರ್ಡರ್ ಇಂಪ್ಲಿಮೆಂಟ್ ಮಾಡಕ್ಕೆ, ತಂಬು ಕೊಡಕ್ಕೆ
ಒಂದು ವಾರ ಆಗಿದೆ.
ಯಾಕೆ ಮಾಡಿಲ್ಲ? ಆಯ್ತು, ಒಂದು ವಾರ ಆಯ್ತು, ಯಾಕೆ ಮಾಡಿಲ್ಲ ವಾರದಿಂದ?
ಅವರು ನನ್ನ ಹತ್ರ ಬಂದಿಲ್ಲ.
ಅವರು ದಿನ 10 ಸತಿ ಬಂದವ್ರೆ. ಓ, ನಿಮ್ಮನ್ ಬಂದು ನೋಡ್ಲೇಬೇಕು.
ಇಲ್ಲ ಸರ್, ಅವ್ರು ಬಂದು ಭೇಟಿ ಅಲ್ಲ ಸರ್,
ಓ, ಅರ್ಥ ಆಯ್ತು ಬಿಡಿ.
ಅಲ್ಲ ಸರ್, ಅವ್ರದ್ದು ಏನು ಬ್ಯಾಲೆನ್ಸ್.
ಅದೇ ನೀವು ಪಾಳೆಗಾರ್ ಸಾಹೇಬರು ನಿಮ್ಗೆ ಬಂದು ಸಲಾಮಿ ಹೊಡೆದು ಇನ್ನೇನಾದ್ರೂ ಪಾದಪೂಜೆ ಏನಾದ್ರೂ ಮಾಡ್ಬೇಕಾ? ಎಷ್ಟು ಈ ತರ ತಂಬು ಕೊಡೋಕೆ ಒಂದೊಂದು ಕೇಸ್ಗೆ ಏನು ರನ್ನಿಂಗ್ ರೇಟ್ ಈಗ ಎಷ್ಟಿದೆ ಸರ್? ಒಂದು ಬೋರ್ಡ್ ಎಲ್ಲಾದ್ರೂ ಹಾಕಿದ್ದೀರಾ? ಹೋಗ್ಲಿ, ಬೋರ್ಡ್ ಹಾಕ್ಬಿಡಿ, ಹೋಗ್ಲಿ. ಟ್ರಾನ್ಸ್ಪರೆನ್ಸಿ ಇದ್ರೆ ಒಳ್ಳೇದು. ಅಟ್ಲೀಸ್ಟ್ ಅವರು ಕೊಟ್ಟು ಹೋಗ್ತಾರೆ, ಏನ್ ಮಾಡೋಕ್ಕಾಗಲ್ಲ ಸರ್. ಕೊಟ್ಟು ಹೋಗ್ತಾರೆ, ಇನ್ನೇನ್ ಮಾಡೋಕ್ಕಾಗಲ್ಲ. ಏನ್ ಮಾಡತ್ತೆ ಅವರು, ಬದುಕ್ಬೇಕಲ್ಲ. ಹೋಗ್ಲಿ, ಒಂದು ಬೋರ್ಡನ್ನ ಹಾಕ್ಬಿಡಿ.